ನಮ್ಮ ಶಾಸಕರು ಡೂಪ್ಲಿಕೇಟ್ ಖಾತೆ ಮಾಡಿಸವ್ರೆ, ಡೂಪ್ಲಿಕೇಟ್ ಲ್ಯಾಂಡ್ ಮಾಡಿಸವ್ರೆ, ನಾವು ರಿಲೇಟಿವ್ ಇನ್ನೊಬ್ರಿಗೆ ಹೆಸರು ಮಾಡ್ತಾರೆ, ಅಲಾಟ್ಮೆಂಟ್ ಮಾಡಿಸ್ಕೊಂಡವ್ರೆ. ಒಂದು ಇನ್ಸಿಡೆಂಟ್ ಏನಾದ್ರು ಮುಳಬಾಗಿಲು ತಾಲೂಕಲ್ಲಿದ್ರೆ ನನ್ನ ಬಗ್ಗೆ ಪ್ರೆಸ್ ಮೀಟ್ ಮಾಡಿ. ಒಬ್ಬ ನಾನು ನಾನು ಕೇಳ್ಪಟ್ಟಿದ್ದೀನಿ, ತಾಲೂಕು ಶಾಸಕರು ಭ್ರಷ್ಟ ಆದ್ರೆ ನೀವು ಭ್ರಷ್ಟ ಆಗ್ತೀರಿ ಅಂತ. ರಮೇಶ್ ಅವರೇ, ನೀವ್ ಹೇಳಿ, ಯಾಕೋ ನನಗನ್ಸ ಇತ್ತೀಚೆಗೆ ಮೊನ್ನೆ ತಾಯಿದಾರಿಗೆ ಹೇಳಿದೆ, ಯಾಕೋ ಇದು ಇಷ್ಟು ಒಳ್ಳೆ ಇದು ಒಳ್ಳೇದಲ್ಲ ಅಂತ ಅನ್ಸ್ತದೆ, ಇಷ್ಟು ಒಳ್ಳೇದಲ್ಲ ಅಂತ ಅನ್ಸ್ತದೆ ನಂಗೆ, ಇಷ್ಟು ಒಳ್ಳೇದಲ್ಲ ಒಳ್ಳೇದಲ್ಲ ಅಂತ ಅನ್ಸ್ತದೆ. ಯಾಕಂದ್ರೆ ನೋಡ್ತಿದ್ರೆ ಆ ಟಿವಿಯಲ್ಲಿ ಬರ್ತಾ ಇದ್ರೆ ನಮ್ಗೊಂಥರ ಮಕ್ಕ ಕೊಡದಂಗೆ ಆಗ್ತಾ ಇದೆ, ಮಕ್ಕ ಕೊಡ್ದಂಗೆ ಆಗ್ತಾ ಇದೆ. ದಯವಿಟ್ಟು ನೀವು ಎಲ್ಲಾದ್ರೂ ಹೇಗೆ ನಿಮ್ ಬೈ ಚಾನ್ಸ್ ಆಗ್ಲಿಲ್ವಾ, ನಿಮ್ ಉಸಿರು ಕಟ್ಟಿದ ವಾತಾವರಣ ಇದ್ರೆ ಗೋಯ್ ಆಚೆ ಹೋಗಿ, ಆಚೆ ಹೋಗಿ ಬೇರೆ ತಾಲೂಕು ಹೋಗಿ ಸಾಯಿ, ನಮ್ಗೇನು ಅವಶ್ಯಕತೆ ಇಲ್ಲ, ಹೋಗ್ರಿ ಆಚೆ. ಬಟ್ ನನ್ನ ತಾಲೂಕಲ್ಲಿ ಚೆನ್ನಾಗಿರ್ಬೇಕು ಅಂದ್ರೆ ಜನಕ್ಕೆ ಹಿಂಸೆ ಕೊಡೋದು, ದುಡ್ಡು ತಗೊಳ್ಳೋದು ಇವೆಲ್ಲ ಮಾಡಿದ್ರಿ ಅಂತಂದ್ರೆ ಖಂಡಿತವಾಗ್ಲೂ ಇವತ್ತಿಂದ ಸರ್, ಇವತ್ತು ಹೇಳ್ತೀನಿ ಸರ್, ನನ್ನ ಗ್ರೌಂಡ್ ಆಪರೇಷನ್ ನಮ್ದು ಇವತ್ತಿಂದ ನನ್ನ ಆರ್ಭಟ ನನ್ನ ಇದು ಬೇರೆ ಇರ್ತದೆ. ಓಪನ್ ಆಗಿ ನಾನು ಓಪನ್ ಆಗಿ ಏನ್ ಮಾಡೋದು, ನಾನು ಅಯ್ಯೋ ಬೇರೆ ಒಂಥರ ಬಟಾಯಿ ಕೊಚ್ಕೊಳ್ಳೋದು, ಹೆಣ್ಮಕ್ಳು ಕಣ್ಣ ನೀರು ಹಾಕ್ಸೋದು, ಎದ್ದಿಲ್ಸು ಮಾತ್ರ ನಾನು ಮಾತಾಡೋದು. ನಾನು ಕೆಲಸ ಮಾಡಿ ತೋರಿಸ್ತೀನಿ. ತಾಲೂಕ್ ಶಾಸಕರು ಭ್ರಷ್ಟ ಆದ್ರೆ ತಾಲೂಕು ಅಧಿಕಾರಿಗಳು ಆಟೋಮೆಟಿಕ್ ಭ್ರಷ್ಟ ಆಗ್ತಾರೆ. ನಾನು ನಿಮ್ಮ ಹತ್ರ ನಾಲ್ಕೇ ಕಡೆ ಭಿಕ್ಷೆ ಬೇಡಿದ್ರೆ ಅದು ಭಿಕ್ಷೆ,
ಸರ್ ನಮಸ್ತೆ ಸರ್.
ನಾಲ್ಕೇ ಕಡೆ ಭಿಕ್ಷೆ, ಅದು ಇನ್ಮೇಲೆ ಕೇಳಬೇಡ ಅಂತ ಡಿಸೈಡ್ ಆಗ್ಬಿಡಿ.
ಸರ್,
ನಾಲ್ಕೇ ಕಡೆ ಸ್ವತಂತ್ರ ದಿನಾಚರಣೆಗೆ, ಅಂಬೇಡ್ಕರ್ ಜಯಂತಿಗೆ, ಕನ್ನಡ ರಾಜ್ಯೋತ್ಸವಕ್ಕೆ, ಕೆಂಪೇಗೌಡ ಜಯಂತಿಗೆ ನಾನು ಭಿಕ್ಷೆ ಕೇಳಿದ್ದೀನಿ.
ಆಮೇಲೆ.
ತಾಲೂಕಲ್ಲಿ ಸಪೋರ್ಟ್ ಮಾಡಿ. ಅದು ಬಿಟ್ಟು ಯಾವ ಹಬ್ಬಕ್ಕಾದ್ರೂ ನಿಮಗೆ ಮಾಡಿದ್ದೀನ? ಹಿಂದೆ ಇದ್ದ ಹಿಂದೆ ಇರ್ತಕ್ಕಂಥ ಶಾಸಕರು ಮಾಡಿದಾಗ ನಾನು ಮಾಡಿದ್ದೀನ? ಎದುರಿಂದ ಮಾತಾಡಿ ಮಾಡಿದ್ದೀನ? ಸರ್ಕಾರದಲ್ಲಿ ನನ್ಗೆ ಬರ್ತಾರೆ ಅನುದಾನ ಕಮ್ಮಿ, ಆದ್ರೆ ನೀವಿದ್ರಲ್ಲಿ ಕೆಲಸ ಮಾಡಿದ್ರೆ ನಾವ್ ಏನಾಗ್ಬೇಕು ಸರ್? ಯೋಚನೆ ಮಾಡಿ. ಸರ್ಕಾರ ನಮಗೆ ಮಂತಾಯ ಮಾಡ್ಕೊಂತ ಮಾಡ್ತಿದ್ದಾರೆ. ನನ್ನ ತಾಲೂಕು ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಜನಕ್ಕೆ ಏನಕ್ಕೆ ಉತ್ತರ ಕೊಡ್ಲಿ? ನಿಮ್ ಸಪೋರ್ಟ್ ಬೇಕೋ ಬೇಡ ನಮಗೆ? ಫಸ್ಟ್ ಬಂದ ತಕ್ಷಣ ಫಸ್ಟ್ ನಿಮ್ ಡೀಲು, ನಿಮ್ದು ಡೀಲು ಸಿಕ್ಕಾಕೊಂಡ್ರೆ ಹೋಗ್ತೀವಿ. ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು, ಉಪ್ಪು ತಿಂದ್ಮೇಲೆ ನೀರು ಕುಡಿಬೇಕು. ನಾವ್ ಯಾವ ಜಾಗದಲ್ಲಿ ಇದೀವಿ ಅನ್ನೋದು ಇಂಪಾರ್ಟೆಂಟ್, ಯಾವ ಕೆಲಸ ಮಾಡ್ತೀವಿ ಇಂಪಾರ್ಟೆಂಟ್ ಅಲ್ಲ.
ಇಲ್ಲಿ ತನಕ ಎಲ್ಲ ಅಧಿಕಾರಿಗಳನ್ನ, ಎಲ್ಲ ಸಚಿವರನ್ನ ಯಾಕೆ ಬನ್ನಿ ನಮ್ಮ ಪ್ರಶ್ನೆ ಮಾತಾಡೋಣ ಸೊಸೆ ಕೇಳ್ತಿದ್ರೆ, ನಾನು ಭ್ರಷ್ಟನಲ್ಲ. ನಾವು ಇಲ್ಲಿ ತನಕ ಯಾವ ಅಧಿಕಾರಿಗಳ ಕಮಿಷನ್ ಅಲ್ಲಿ ಕೆಲಸ ಮಾಡಿಲ್ಲ. ಬಟ್ ಯಾಕೆ ಪಬ್ಲಿಕ್ ಅಲ್ಲಿ ಈ ಕೆಟ್ಟ ಹೆಸರು ಬರ್ತಾ ಇದೆ ನಿಮ್ಗೆ? ಕೆಲವು ಅಧಿಕಾರಿಗಳಿಗೆ ಓಪನ್ ಆಗಿ ಕಾಸು ಕೇಳ್ತಾರೆ ಸರ್ ಅಂತ ಹೇಳ್ತಾರೆ. ನನ್ನ ನೋವನ್ನು ಸಾಕಷ್ಟು ಮಾತನ್ನು ಹೇಳ್ಕೊಂಡೆ, ನಿಮ್ಗೆ ಗೊತ್ತಿರ್ಲಿ. ಮೂರು ವರ್ಷ ಮುಗ್ಬಿಟ್ರೆ ಸಾಕು, ಅನುದಾನ ಸಿಗ್ತಾ ಇಲ್ಲ ಅಂತ. ಇರೋ ಬರೋದ್ರಲ್ಲೂ ಬರೋ ಹೋಗೋದ್ರಲ್ಲೂ ನೀವು ಕೈಯಾಗಿ ಕಿತ್ಕೊಂಡು ಇದ್ ಮಾಡ್ಕೊಂಡ್ರೆ ಇನ್ ಏನಕ್ಕೆ ಜನಕ್ಕೆ ಕೊಡಕ್ಕಾಗುತ್ತೆ, ಏನ್ ಮಾಡಕ್ಕಾಗುತ್ತೆ ಹೇಳಿ? ನಿಮಗೊಂದು ಫ್ಯಾಮಿಲಿ ಇದೆ, ನಾಳೆ ದಿವಸ ನೀವು ಬೀದಿಗೆ ಬಂದಾಗ ಈ ಫ್ಯಾಮಿಲಿ ತಲೆ ತಗ್ಸ್ಬೇಕಾಗ್ತದೆ. ಅದು ತುಂಬಾ ದಿವಸ ಇಲ್ಲ. ನೀವ್ ಅನ್ಕೊಂಡಾಗೆ ನಾನು ಸೇಫ್ ಆಗಿದ್ದೀನಿ ಅಂತ ಅಲ್ಲ, ಅಲ್ಲ, ಮರಕ್ಕಿಂತ ಮರ ದೊಡ್ಡದಾಗಿದೆ, ಗಮನಿಸೋರು ತುಂಬಾ ಜನ ಇದ್ದಾರೆ. ನಿಮ್ಮ ಕಾರ್ಯವೈಖರಿ ಆಗ್ಲಿ ಬೇರೆಯವ್ರಿಗೆ ಇಷ್ಟ ಆಗ್ತಾ ಇಲ್ಲ. ಯಾವ್ದೋ ಒಂದು ಸ್ನೇಕ್ ಮೇಲೆ ಕಾಲಿಟ್ಬಿಡ್ತೀವಿ ನಾವು. ನಾವು ಕಾಲಿಟ್ಟು ಸ್ನೇಕ್ ಕಚ್ಚಲ್ಲ, ಕಚ್ಚುತ್ತದ? ಅಲ್ಲೆಲ್ಲ ಹೋಗ್ತಾ ಇರ್ತೀವಿ, ಅಲ್ಲಿ ರೋಡ್ ಒಂದು ವರ್ಷ ಬರುತ್ತೆ ಸ್ನೇಕ್. ನಾವಾಗೆ ನಾವು ಸ್ನೇಕ್ ಬಂದ್ರೆ ಮಾತ್ರ ಸ್ನೇಕ್ ಕಚ್ಚುತ್ತೆ. ಆ ಸ್ನೇಕ್ ಕಚ್ಚಬೇಕಾದ್ರೆ ಓ ಬಿಡು ಏನ್ ನೋಡು, ಬಿಡು ಕಾಪೋಡ, ಇಲ್ಲ ಕುರ್ಬೋಡ ಅಂತ ಏನಾದ್ರು ಯೋಚನೆ ಮಾಡಿ ಕಚ್ಚುತ್ತಾ? ಕಚ್ಚುತ್ತಾ? ಇಲ್ಲ ಬಂಜೋರ ಅಂತ ಕಚ್ಚುತ್ತಾ? ಸಮಸ್ಯೆ ಅಂತ ನಿಮ್ ಎದುರು ಬಂದಾಗ ಯಾರೇ ಆಗಿದ್ರು ಬಲಿ ಆಗುತ್ತೆ ಸರ್. ಸಮಸ್ಯೆ ಅಂತ ಬಂದಾಗ ದೇವರಿಟ್ಟು ನಾನು ಮತ್ತೆ ಮತ್ತೆ ಇದನ್ನು ಹೇಳಲ್ಲ. ಸಮಸ್ಯೆ ಬಂದಾಗ ಯಾರನ್ನ ಬೇಕಾ ಬಲಿ ಆಗುತ್ತಿದ್ದು. ಯಾರೋ ಬ್ರಾಹ್ಮಣರು ಇಟ್ಕೊಂಡಂತ ಐತೆ, ಇಟ್ಬಿಟ್ಟು ಓ ಪಾಪ ಐವರವನು ಇಲ್ಲ, ದಯವಿಟ್ಟು ಅಲ್ಲ. ಸಮಸ್ಯೆ ನೆತ್ತಿ ತಲೆ ಮೇಲೆ ಹಾಕೊಂಬೇಡಿ. ಯಾಕೆ ಅಂತಂದ್ರೆ ನನ್ನ ಗಮನಕ್ಕೆ ಸ್ವಲ್ಪ ಇಂಟೆಲಿಜೆನ್ಸ್ ಕಡೆಯಿಂದ ನನ್ಗೆ ಬರ್ತದೆ ಸರ್, ಇಂಥವರು ರೂಟಲ್ಲಿ ಇದ್ದಾರೆ ಸರ್, ಇಂಥವ್ರು ಇಂಥವ್ರು ಹಾಕೋಟೆ ರೂಟಲ್ಲಿ ಇದ್ದಾರೆ, ಇವ್ರು ಸ್ವಲ್ಪ ಗಂಭೀರವಾಗಿ ಹೇಳಿ ಅಂತ ನಾನು ಮನೆ ಕರೆದು ಕರೆದು ಫೋನಲ್ಲಿ ಹೇಳಿದ್ದೀನಿ, ಕೆಲವು ವಿಚಾರಗಳು ಬೇಡ ಬೇಡ ಅಂತ. ಆದ್ರೂ ಕೈ ಮೀರೋದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ. ಮನೆ ಗೌರವಾನ್ವಿತ ಎಲ್ಲ ಒಂದು ನಮ್ಮ ಅಧಿಕಾರಿಗಳಲ್ಲಿ, ನನ್ನ ಕುಟುಂಬ ಅಧಿಕಾರಿಗಳಲ್ಲಿ ಒಂದು ಮಾತು ಹೇಳ್ತೀನಿ, ಗಂಭೀರವಾಗಿ ಪರಿಗಣಿಸಿ, ಗಂಭೀರವಾಗಿ ಪರಿಗಣಿಸಿ. ಇಲ್ಲಿ ತನಕ ಕೆಲವು ಅಧಿಕಾರಿಗಳಂತೂ ತುಂಬಾ ಚೆನ್ನಾಗಿ ನಡೆಸ್ಕೊಂಡ್ ಬಂದಿದ್ದಾರೆ. ಕೆಲವರು ಗುಂಪುಗಾರಿಕೆ ಮಾಡ್ಕೊಂಡು, ಕೆಲವರು ಎಲ್ಲಿ ತನಕ ಇರ್ತಾರೆ ನೋಡೋಣ.
ನೋಡೋಣ. ಪಟಾಕಿ ಯಾವ್ದಾದ್ರು ಹಚ್ಚೋದು ನಾವೇ ತಾನೆ. ಪಟಾಕಿ ಯಾರಾದ್ರೇನು ಹಚ್ಚೋದು ಯಾರು? ಶಾಸಕ ತಾನೆ. ಸರ್ಕಾರ ಇರ್ಲಿ ಇಲ್ಲೇ ಇರ್ಲಿ, ಕೆಲಸ ಮಾಡೋದು ಯಾರು? ಕೆಲಸ ಮಾಡ್ಸಾರ ಯಾರು? ನಾನೇ ತಾನೆ. ಪಟಾಕಿ ಯಾರಾದ್ರೇನು ಹಚ್ಚೋದು ನಾನೇ ತಾನೆ. ಇದು ಇದು ಕೆಲವು ಅಧಿಕಾರಿಗಳಲ್ಲಿ ಗಮನ ಇಟ್ಕೊಂಡ್ರೆ ಸಾಕು. ಕೆಲವು ವಿಚಾರಗಳನ್ನ ಗಂಭೀರವಾಗಿ ತಗೊಂಡು ಇದನ್ನ ಮುಂದೆ ಹೋಗ್ಬೇಕಾಗುತ್ತೆ. ಇದು ಕೇಳಿ, ಯಾಕಂದ್ರೆ ಹೇಳಿಲ್ಲರ ಬಗ್ಗೆ ಮೊನ್ನೆ ರಂಪಾಟಾಗಿ ತಮ್ಗೆ ಗೊತ್ತಿದೆಯಲ್ಲ, ಅದಕ್ಕೆ ಹೇಳ್ತೇನೆ, ಹೇಳಿದ್ರ ಬಗ್ಗೆ ಬಂದಿದ್ದೀನಿ. ಅಪ್ಪ ನಿಮ್ದು ಇನ್ಚಾರ್ಜ್ ಬಂದಿದ್ದೀರಿ.